ನೆಲದ ಪುಣ್ಯದಿಂದ ಮಹಾಮಹಿಮರು ಹುಟ್ಟಿ ಬರ್ತಾರೆ ಅಂತ ಅನ್ನೋ ಮಾತಿದೆ. ಅದಕ್ಕೆ ಸರಿಯಾಗಿ ಕರ್ನಾಟಕದ ನೆಲದಲ್ಲಿ, ಅದು ಉಡುಪಿಯ ನೆಲದಲ್ಲಿ ಒಬ್ಬ ಮಹಾನುಭಾವರು ಜನ್ಮ ತಳೆದು ಬಂದು ತಮ್ಮಲ್ಲಿರುವ ಜ್ಞಾನವನ್ನು ಎಲ್ಲರಿಗೂ ಪಸರಿಸಿ ಬಹಳಷ್ಟು ಜನರ ಕೃತಾರ್ಥರನ್ನಾಗಿ ಮಾಡಿದರು. ಅವರು ಬಹುಶ್ರುತರು, ವಿದ್ವಾಂಸರು, ವಿದ್ಯಾ ವಾಚಸ್ಪತಿಗಳು ಆದಂಥ ಶ್ರೀ Bannanje govindacharyaರು. ಅವರ ಪ್ರತಿಭೆ ಅಸಾಮಾನ್ಯವಾದದ್ದು. ನೆನಪಿನ ಶಕ್ತಿ ಬಗ್ಗೆ ನಾವೆಲ್ಲ ಬೆರಗು ಹುಟ್ಟಿಸಿದ್ದು. ಅವರ ಉಪನ್ಯಾಸಗಳು ಅಂದ್ರೆ ಸವಿಊಟ ಅದು. ಹಾಗೆ ತಾವು ಸುತ್ತಾಡಿ ಕರ್ನಾಟಕದ ಎಲ್ಲ ಕಡೆಗೂ ಹೋಗಿ, ಭಾರತದ ಎಲ್ಲ ಕಡೆಗೂ ಹೋಗಿ, ಕೊನೆಗೆ ಪರದೇಶಗಳಲ್ಲಿ ಕೂಡ ಹೋಗಿ ತಮ್ಮ ಭಾರತೀಯ ಸಂಸ್ಕೃತಿಯನ್ನ ಪಸರಿಸಿದಂಥವರು. ಅಂಥವರು ಎಲ್ಲರಿಗೂ ಸರ್ವಮಾನ್ಯರಾಗಿದ್ದವರು, ಗುರುಗಳಾಗಿದ್ದವರು. Bannanje govindacharyaರು ಇಂದು ಬದುಕಿದ್ರೆ ಅವರಿಗೆ 90 ವರ್ಷ ವಯಸ್ಸಾಗ್ತಾ ಇತ್ತು. ಅದಕ್ಕೆ Bannanje govindacharya pratishtana ಸ್ಥಳೀಯ ಆಯೋಜಕರ ಸಲಹೆ ಮೇರೆಗೆ ಅವರ ಸಹಕಾರದೊಂದಿಗೆ 20 ಕಡೆಗೆ ಶ್ರೀ ಗೋವಿಂದ ನಮನ ಅನ್ನೋ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಉಡುಪಿಯಲ್ಲಿ ಆಗಸ್ಟಲ್ಲಿ ಹಾಗೆ ನಡ್ಕೊಂಡು ಮೂಡುಬಿದ್ರೆ, ಪುತ್ತೂರು, ಸುಬ್ರಹ್ಮಣ್ಯ, ಹುಬ್ಬಳ್ಳಿ, ಧಾರವಾಡ, ರಾಯಚೂರು, ಕಲಬುರಗಿ, ಚಿಕ್ಕಮಗಳೂರು, ಹೀಗೆ ಗುರುಗಳು ಎಲ್ಲೆಲ್ಲಿ ಹೋದರೋ ಆ ಎಲ್ಲ ಸ್ಥಳಗಳಲ್ಲಿ ಕೂಡ ಕಾರ್ಯಕ್ರಮ ಮಾಡುವಂತ ಒಂದು ಯೋಜನೆ ಆಗಿದೆ. ವಿಶೇಷವಾಗಿ ಹೃಷಿಕೇಶದಲ್ಲಿ 5ನೇ ನವೆಂಬರಿಂದ 12ನೇ ನವೆಂಬರ್ವರೆಗೂ, ನಂತರ ದೆಹಲಿಯಲ್ಲಿ ಕೂಡ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ಮುಂದಿನ ಆಗಸ್ಟ್ ತಿಂಗಳಲ್ಲಿ ಅಮೆರಿಕದಲ್ಲಿ ಕೂಡ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಂದ್ರೆ, ಬನ್ನಂಜೆ ಅವರ ಮಾತುಗಳನ್ನ ಕೇಳದೇ ಇದ್ದವರಿಲ್ಲ. ಅವರ ಮಾತು ಸೂಜಿಗಲ್ಲಿನ ಹಾಗೆ ಆಕರ್ಷಣೆ ಮಾಡುವಂಥದ್ದು. ಒಂದು ಸಲ ಅವರ ಮಾತಿಗೆ ನೀವು ಸಿಕ್ಕಾಕೊಂಡ್ರೆ ಹೊರಗಡೆ ಬರೋ ಸಾಧ್ಯ ಇಲ್ಲ. ಅಂಥ ಸಾಮಾನ್ಯ ಪ್ರತಿಭೆ ಅದು. ಅಂಥ ಗುರುಗಳಿಗೆ ನಾವು ಮಾಡಬಹುದಾದದ್ದೇನು? ವಿಶೇಷವಾಗಿ ಏನೂ ಮಾಡಬೇಕಾಗಿಲ್ಲ, ಅವ್ರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಈ 20 ಕಡೆಗೆ ಕಾರ್ಯಕ್ರಮ ಆಗ್ತದಲ್ಲ, ತಮಗೆ ಎಲ್ಲೆಲ್ಲಿ ಅನುಕೂಲ ಆಗ್ತದೋ ತಮ್ಮ ಕ್ಷೇತ್ರದಲ್ಲಾಗುವಂತಹ ಕಾರ್ಯಕ್ರಮ ಇದ್ರೆ ದಯವಿಟ್ಟು ಭಾಗವಹಿಸಿ. ಆ ಗುರುಗಳಿಗೆ ನೆನಪಿಗೆ ಒಂದು ನಮ್ಮ ನಮನಗಳನ್ನ ಮಾಡಿದ್ರೆ ಅಷ್ಟರ ಮಟ್ಟಿಗೆ ನಮ್ಮ ಜೀವನ ಸಫಲ ಆಗ್ತದೆ ಅನ್ಸುತ್ತೆ. ನಾನು ಕೂಡ ಅನೇಕ ಕಡೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನನ್ನ ಹೆಗ್ಗಳಿಕೆ ಅಲ್ಲ ಅದು. ಆ ಗುರುಗಳಿಗೆ ನಾವು ಮಾಡಬಹುದು ಅಂತ ಅತ್ಯಂತ ಸಣ್ಣದಾದಂಥ ಸೇವೆ ಇದು. ನೆನೆಸ್ಕೊಳ್ಬೇಕು. ಅವ್ರು ಎಷ್ಟರ ಮಟ್ಟಿಗೆ ನೆನೆಸ್ಕೋತೀವೋ ಅಷ್ಟು ಕಾಲ ನಮ್ಮ ಹೃದಯ ಬೆಚ್ಚಗಾಗಿರುತ್ತೆ, ತಿಳುವಳಿಕೆಯಿಂದ ತುಂಬಿರುತ್ತೆ. ಅಂತಹ Bannanje govindacharyaರ ಈ ಕಾರ್ಯಕ್ರಮ ಶ್ರೀ ಗೋವಿಂದ ನಮನ ತಮ್ಮೆಲ್ಲರಿಗೂ ಆಹ್ವಾನ ಕೊಡ್ತಾ ಇದೆ. ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕು. ಆ ಗುರುಗಳ ನೆನಪನ್ನು ನಾವು ಚಿರಸ್ಥಾಯಿಯನ್ನಾಗಿ ಮಾಡಬೇಕು. ದಯವಿಟ್ಟು ತಾವೆಲ್ಲರೂ ಬನ್ನಿ.